ಏನು ಕ್ಯಾಬಿನೆಟ್ ಆದ ನಂತರ ಇದನ್ನು ಜಾರಿ ಮಾಡೋದೇ ಅವರು ಖಂಡಿತ ಅಂತ ಆದರೆ ನಾವು ಇದರ ಬಗ್ಗೆ ಉಗ್ರ ಹೋರಾಟ ಮಾಡಬೇಕು. ಇಡೀ ರಾಜ್ಯಾದ್ಯಂತ ನಮ್ಮ ಜನಾಂಗದ ಎಲ್ಲ ಸಂಘಟನೆಗಳು ಮತ್ತೆ ಏನು ಸಂಘ ಸಂಸ್ಥೆಗಳನ್ನು ಕೂಡ ಸೇರಿಸಿಕೊಂಡು ಮತ್ತೆ ನಮ್ಮ ಸ್ವಾಮೀಜಿಯವರ ಹತ್ರ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಯಾವ ರೀತಿ ಏನು ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನ ತಗೋಬೇಕು ಅಂತೇಳಿ ತಗೊಂಡು.
ಅಕಸ್ಮಾತ್ ಇದನ್ನ ಇಂಪ್ಲಿಮೆಂಟ್ ಮಾಡದೆ ಇನ್ನೊಂದು ಸರ್ವೆ ಮಾಡ್ತೀವಿ ಅಂತ ಹೇಳೋದಾದ್ರೆ ಸರ್?
ನಾವು ಸ್ವಾಗತ ಸರ್ಕಾರಕ್ಕೆ, ನಾವು ನಮ್ಮ ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕೆ ಅಂತಂದರೆ ನ್ಯಾಯ ಪರವಾಗಿದ್ದಾರಲ್ಲ ಈ ಸರ್ಕಾರ, ಈ ಸರ್ಕಾರಕ್ಕೆ ಒಳ್ಳೇದಾಗಲಿ, ಸರ್ಕಾರ ಎಲ್ಲ ಜನಾಂಗಕ್ಕೂ ಒಳ್ಳೇದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ, ತುಂಬ ಧನ್ಯವಾದಗಳು ಅಂತೇಳಿ ನಾನು ಹೇಳಕ್ಕೆ ಇಷ್ಟ.
ನಿಮ್ಮ ಅಬ್ಜೆಕ್ಷನ್ ಏನು ಸರ್ ಈಗ ಇದು?
ನಮ್ದೇನು ಇಲ್ಲ. ಈಗ ಇದಾಗಲೇ 10 ವರ್ಷಗಳ ಹಿಂದೆ ಆಗಿರ್ತಕ್ಕಂಥದ್ದು. ಆದಾಗ ಸರಿಯಾದ ರೀತಿಯಲ್ಲಿ ಸೆನ್ಸಸ್ ಮಾಡಿಲ್ಲ, ಸರ್ವೆ ಮಾಡಿಲ್ಲ, ಪ್ರತಿಯೊಂದು ಮನೆಗೂ ಹೋಗಿಲ್ಲ. ಆಮೇಲೆ ಆವಾಗ ಗೊತ್ತೂ ಇಲ್ಲ ಯಾರಿಗೂ. ಈಗ ಕೆಲವರು ಈಗ ಯಾರು ಹೆಚ್ಚಿಗೆ ಜನಸಂಖ್ಯೆ ಇದೆ ಅಂತ ತೋರಿಸ್ತಾ ಇದ್ದಾರೆ ಇವತ್ತು, ಅವರೆಲ್ಲರೂ ಕೂಡ ಎಲ್ಲ ಪ್ರತಿಯೊಬ್ಬ ಅವ್ರನ್ನು ಕರ್ಕೊಂಡೋಗಿ ಮಾಡಿಸಿ ಅದನ್ನ ಜಾಸ್ತಿ ಮಾಡಿಸ್ಕೊಂಡವ್ರೆ. ಈಗ ನಮ್ಮಲ್ಲೇ ಜಾತಿ ಜಾತಿಗಳಲ್ಲೇ ಕಲಹ ಹುಟ್ಟಾಕ್ಬಿಟ್ಟವ್ರೆ. ಅವರು ಅವಾಗ ಅವ್ರಿಗೆ ಬೇಕಿತ್ತು ಅವ್ರು ಮಾಡ್ಸವ್ರೆ, ನಮಗೆ ಸುಮ್ಮನೆ ನಾವಿದೇನೋ ಮಾಡ್ತಾವ್ರೆ ಬಿಡಿ ಅಂತೇಳಿ ನಮ್ಮ ಜನಾಂಗ ಯಾರೂ ಅದನ್ನ ಇಂಟ್ರೆಸ್ಟ್ ತಗೊಂಡು ಮಾಡಿಸಿಲ್ಲ. ಅದಕ್ಕೆ ಹೊಸ್ದಾಗಿ ಮಾಡಿದಾಗ ನಾವು ಇಂಟ್ರೆಸ್ಟ್ ತೊಗೊಂತೀರಿ. ನಮ್ಮ ಜನಾಂಗದವ್ರು ಎಲ್ಲೆಲ್ಲಿದ್ದಾರೆ ಅವ್ರಿಗೆಲ್ಲರೂ ಕೂಡ ಹೇಳ್ತೀರಿ, ನೀವು ಅದನ್ನು ಸೇರಿಸಿ, ನೀವು ನಿಮ್ಮ ಮನೆ ಕರೆಸ್ಬಿಟ್ಟು ನಿಮ್ದು ಹೇಳಿ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ಏನು ಅನ್ನೋದು, ನೀವು ಯಾವ ಜನಾಂಗ ಸೇರಿದವರು ಅಂತ ಹೇಳಿ ಅಂತೇಳಿ ನಾವು ಅವರಿಗೆ ಎಜುಕೇಟ್ ಮಾಡಿ ಎಲ್ಲ ಜನಕ್ಕೂ ನ್ಯಾಯಬದ್ಧವಾಗಿ ನಡೆಯೋ ರೀತಿಯಲ್ಲಿ ನಾವು ಅದನ್ನು ಸಹಕರಿಸ್ತೀವಿ.
ನೀವು ಹೇಳ್ತಿರೋದು ಸರ್ ವೈಜ್ಞಾನಿಕ ಹೋರಾಟ ಮಾಡಿ.
ಮಾಡಲಿ ಮಾಡಲಿ ಅಷ್ಟೇ.